ಸಂಬಂಧಪಟ್ಟಂತೆ ಅದನ್ನ ಕಲಿತಾ ಹೋಗೋಣಂತೆ. ಫಸ್ಟ್ ನಾನು ಹೇಳಿದ ಮೇಲೆ ನೀವು ರಿಪೀಟ್ ಮಾಡಬೇಕು, ಮುಂಚೆ ಯಾರು ಹೇಳಕ್ ಹೋಗ್ಬೇಡಿ. ಸೊ ಎಲ್ಲ ನಿಮ್ಮ ನೋಟ್ಬುಕ್ ನೋಡ್ಕೊಳ್ಳಿ. ಸಸ್ಯ ಮತ್ತು ಪ್ರಾಣಿಯಲ್ಲಿ ಅಂಗಾಂಶ, ಕೋಶ ಕೋಶ ಕೂಡಿದಾಗ ಅಂಗಾಂಶ. ಸಸ್ಯ ಮತ್ತು ಪ್ರಾಣಿಯಲ್ಲಿ ಅಂಗಾಂಶ, ಕೋಶ ಕೋಶ ಕೂಡಿದಾಗ ಅಂಗಾಂಶ. ಜೀವಿಯ ದೇಹದಿ ಕೋಶದ ರಚನೆಯೇ ಕಾರಣ ವರ್ಗೀಕರಣಕ್ಕೆ. ಸಸ್ಯ ಮತ್ತು ಪ್ರಾಣಿಯಲ್ಲಿ ಅಂಗಾಂಶ, ಕೋಶ ಕೋಶ ಕೂಡಿದಾಗ ಅಂಗಾಂಶ. ಜೀವಿಯ ದೇಹದಿ ಕೋಶದ ರಚನೆಯೇ ಕಾರಣ ವರ್ಗೀಕರಣಕ್ಕೆ. ವರ್ಧನ ಶಾಶ್ವತ ಅಂಗಾಂಶ ಪ್ರಮುಖ ಎರಡು ಪ್ರಕಾರ. ವರ್ಧನ ಶಾಶ್ವತ ಅಂಗಾಂಶ ಪ್ರಮುಖ ಎರಡು ಪ್ರಕಾರ. ಸಸ್ಯದ ಎತ್ತರ ಸುತ್ತಳತೆ ಹೆಚ್ಚಲು ಕಾರಣ ವರ್ಧನವು. ಸಸ್ಯದ ಎತ್ತರ ಸುತ್ತಳತೆ ಹೆಚ್ಚಲು ಕಾರಣ ವರ್ಧನವು. ಶಾಶ್ವತ ಅಂಗಾಂಶದಲ್ಲಿ ಮತ್ತೆ ಎರಡು ಪ್ರಕಾರ. ಸರಳ ಹಾಗೂ ಸಂಕೀರ್ಣ ಶಾಶ್ವತವೆಂದು ಹೆಸರುಂಟು. ಪೆರಂಕೈಮ ಸಂಗ್ರಹಣೆ, ಕೊಲಂಕೈಮ ಆಧಾರ. ಸ್ಥಿರಂಕೈಮ ನಾರಿನಂತಿದೆ. ಸಸ್ಯ ಮತ್ತು ಪ್ರಾಣಿಯಲ್ಲಿ ಅಂಗಾಂಶ.
ಕೋಶ ಕೋಶ ಕೂಡಿದಾಗ ಅಂಗಾಂಶ.
ಕೋಶ ಕೋಶ ಕೂಡಿದಾಗ ಅಂಗಾಂಶ.
ಜೀವಿಯ ದೇಹದಿ,
ಜೀವಿಯ ದೇಹದಿ,
ಜೀವಿಯ ದೇಹದಿ,
ಜೀವಿಯ ದೇಹದಿ,
ಕೋಶದ ರಚನೆಯೇ,
ಕೋಶದ ರಚನೆಯೇ,
ಕಾರಣ ವರ್ಗೀಕರಣಕ್ಕೆ.
ಕಾರಣ ವರ್ಗೀಕರಣಕ್ಕೆ.
ಇದೇ ಥರ ಮುಂದೆ ನೆಕ್ಸ್ಟ್ ಬರುತ್ತೆ. ಅದು ನೆಕ್ಸ್ಟ್ ನಾಳೆ ಕಂಟಿನ್ಯೂ ಮಾಡೋದಂತೆ. ಎಲ್ಲರೂ ನೀಟಾಗಿ ಪ್ರಾಕ್ಟೀಸ್ ಮಾಡಿ.